ಹಾಯ್, ಹೆಲೋ, ನಮಸ್ಕಾರ. ನಾನು ನಿಮ್ಮ KIK signing off MC Kiran ಮಾತಾಡ್ತಿರೋದು. ನಾನು ಯಾವಾಗ್ಲೂ ಪೀಸ್ನ ಹುಡುಕ್ತಾ ಇರ್ತೀನಿ. ಎಲ್ಲಿ ಶಾಂತಿ ಇರುತ್ತೋ ಅಲ್ಲಿ ಈ ಕಿರಣ್ ಇದ್ದೇ ಇರ್ತಾನೆ. ಸೊ ಇವತ್ತು ನಾನು ಮತ್ತೊಂದು ಪೀಸ್ ಆಗಿರುವಂತ ಒಂದು ಪ್ಲೇಸ್ಗೆ ನಿಮ್ನೆಲ್ಲ ಕರ್ಕೊಂಡು ಹೋಗ್ತಾ ಇದ್ದೀನಿ. ನಾನು ಇವಾಗ ಕರೆಂಟ್ಲಿ ಎಲ್ಲಿದ್ದೀನಿ ಅಂತ ಅಂದ್ರೆ NH 66 main road ಹೆದ್ದಾರಿಯಲ್ಲಿ ಇದ್ದೀನಿ. ರಾಷ್ಟ್ರೀಯ ಹೆದ್ದಾರಿ 66ರಲ್ಲಿ ನಾನು ಇವಾಗ ನಿಂತ್ಕೊಂಡಿದ್ದೀನಿ. ಇವಾಗ ನಾನು ಒಂದು ಪ್ಲೇಸಿಗೆ ಹೋಗ್ತಾ ಇದ್ದೀನಿ. ನಾನು ಇವತ್ತು ಆಕ್ಚುಲಿ ಮನೆಗೆ ಬಂದಿದ್ದೆ. ಈ ಮನೆಯಿಂದ, ನಮ್ಮ ಮನೆಯಿಂದ ಇಲ್ಲಿ ತುಂಬಾ ನಿಯರು. ನಾನು ಆಲ್ಮೋಸ್ಟ್ ಸೋಲೋ ರೈಡ್ ಎಲ್ಲ ಮಾಡ್ತಾ ಇರ್ತೀನಿ, ಅಲ್ಲಿಗೆ ಹೋಗ್ತಾ ಇರ್ತೀನಿ. ಇವತ್ತು ಕೂಡ ನಿಮ್ಮನ್ನ ಅಲ್ಲಿ ಕರ್ಕೊಂಡು ಹೋಗ್ತೀನಿ. ಬನ್ನಿ ಹೋಗೋಣ ಅಂಡ್ ಪೀಸ್ ಆಗಿರೋಣ. Let's guys, ಹೋಗೋಣ. ನಮ್ಮ ಪಪ್ಪನ ಬೈಕು ಅವ್ರು ಕೊಡಲ್ಲ ಹಾಗೆ, ಅದು ಅವ್ರ ಜೊತೆ ಜಗಳ ಮಾಡ್ಕೊಂಡು, ಜಗಳ ಅಂತ ಅಲ್ಲ, ಸ್ವಲ್ಪ ಜಾಸ್ತಿ ರಿಕ್ವೆಸ್ಟ್ ಮಾಡ್ಕೊಬೇಕು, ಅವಾಗ ಮಾತ್ರ ಕೊಡ್ತಾರೆ. ಬನ್ನಿ ಹೊರಡೋಣ.
ಓಕೆ, ನಾನು ಇವಾಗ ಎಲ್ಲಿದ್ದೀನಿ ಅಂತ ಅಂದ್ರೆ NH 66 ಇದೆಯಲ್ವಾ, ಇಲ್ಲಿಂದ ಹೊನ್ನಾವರ ನೋಡಿ, ಈ ಕಡೆ ಹೊನ್ನಾವರ ಆಗುತ್ತೆ. ಅಂಡ್ ಇಲ್ಲೇ ಒಂದು ಪ್ಲೇಸ್ ಇದೆ ಆಯ್ತಾ, ಬಂಗಾರ ಕುಸುಮ ಅಂತ. ಇದು ಸಖತ್ ಫೇಮಸ್ ಪ್ಲೇಸ್, ತುಂಬಾ ಟೂರಿಸ್ಟ್ಗಳೆಲ್ಲ ಇಲ್ಲಿ ಬರ್ತಾರೆ. ಬಟ್ ನಾನು ಇವಾಗ ಹೋಗ್ತಾ ಇರೋದು ಈ ಪ್ಲೇಸ್ಗೆಲ್ಲ. ಅಲ್ಲೇ ಸ್ವಲ್ಪ ಆ ಕಡೆ ಬಂದ್ರು ಅಂತ ಅಂದ್ರೆ ಇಲ್ಲೊಂದು ಚಿಕ್ಕದಾಗಿ ಒಂದು ಕಿರು ರೋಡ್ ಹೋಗುತ್ತೆ ಆಯ್ತಾ, ಒಂದು ಕಾಲದಿ ತರ ಹೋಗುತ್ತೆ. ನಾನು ಇವಾಗ ಇಲ್ಲಿ ಬೈಕ್ ತಗೊಂಡು ಹೋಗ್ತೀನಿ. ಸೊ ನಿಮ್ಗೆ ಮುಂದೆ ಹೇಳ್ತೀನಿ, ಇವಾಗ ಮುಂದೆ ಹೋಗ್ತೀನಿ ಇವಾಗ. ಸೊ ಬನ್ನಿ ಹೋಗೋಣ. ಇವಾಗ ನೋಡಿ, ಇಲ್ಲಿಂದ ಇಲ್ಲಿ ಹೋಗ್ಬೇಕು ಇವಾಗ ಆಯ್ತಾ. ನಾನು ಇವಾಗ ಗೊತ್ತಾಯ್ತಾ ನಮ್ ಡ್ಯಾಡಿನ, ಸಾರಿ ನಮ್ ಪಪ್ಪ, ಓಕೆ ನಮ್ ಪಪ್ಪ ಏನಕ್ಕೆ ನನ್ಗೆ ಅವ್ರ ಬೈಕ್ ಕೊಡಲ್ಲ ಅಂತ. ಸೊ ನಾನು ಯಾವಾಗ್ಲೂ ಅವ್ರ ಊರಿಗೆ ಬಂದಿದ್ದೀನಿ, ಅವ್ರ ಬೈಕ್ ತಗೊಂಡಿದ್ದೀನಿ ಅಂತ ಅಂದ್ರೆ ಏನೋ ಒಂದ್ ಮಾಡ್ಕೊಂಡ್ ಬರ್ತೀನಿ. ಸೊ ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ, ಅದಕ್ಕೋಸ್ಕರ ಅವ್ರು ಕೊಡಲ್ಲ ಕೊಡಲ್ಲ ಅಂತಾರೆ. ಇವಾಗ ಈ ರೋಡಲ್ಲಿ ಹೋಗ್ಬೇಕು ನಾನು. ಈ ರೋಡ್ ಅಷ್ಟೊಂದ್ ಚೆನ್ನಾಗಿಲ್ಲ, ಮತ್ತೆ ಒಬ್ಬ ಸೋಲೋ ರೋಡ್ ಆಗಿ ಬಂದಿದ್ದೀನಿ. ಸೊ ಇವಾಗ ಏನಾಗುತ್ತೆ ಗೊತ್ತಾ, ನಾನು ಇಲ್ಲಿಂದ ಹೋಗ್ತೀನಿ, ಬಟ್ ವಿಡಿಯೋ ಮಾಡಕ್ಕಾಗಲ್ಲ. ಯಾಕಂತ ಅಂದ್ರೆ ನನ್ನ ಹತ್ರ ಈಗ ಒಬ್ನೇ ಇದ್ದೀನಲ್ವಾ, ಒಂದಿಲ್ಲ ರೈಡ್ ಮಾಡ್ಬೇಕು ಇಲ್ಲ ವಿಡಿಯೋ ಮಾಡ್ಬೇಕು. ಸೊ ಇವಾಗ ಅಲ್ಲಿ ಹೋಗ್ಬಿಟ್ಟು ನಿಮ್ಗೆ ಸಿಗ್ತೀನಿ. ಓಕೆ, ಸದ್ಯಕ್ಕೆ ನಾನು ಇಲ್ಲಿ ಬೈಕ್ನ ಇಲ್ಲೇ ಹೋಲ್ಡ್ ಮಾಡ್ತೀನಿ. ಓಕೆ, ನಮ್ಮ ಡೆಸ್ಟಿನೇಷನ್ಗೆ ಬಂದು ಮುಟ್ಟಾಯ್ತು. ನೋಡಿ ಪ್ಲೇಸ್ ಯಾವ ತರ ಇದೆ ಅಂತ ಹೇಳಿ, ತುಂಬಾನೇ ಪೀಸ್ಫುಲ್ ಆಗಿದೆ. ನಾನೊಬ್ನೇ ಇದ್ದೀನಿ ಆಯ್ತಾ, ಸುತ್ತ ಕಾಡಿದೆ ಅಂಡ್ ಇಲ್ಲೊಂದು ಶರಾವತಿ ನದಿ ಇದೆ. ನನ್ನ ಅಕ್ಕಪಕ್ಕ ಯಾರು ಇಲ್ಲ, ತುಂಬಾ ಪ್ರಶಾಂತವಾಗಿದೆ. ಇಂಥ ಪ್ಲೇಸ್ಗೆಲ್ಲ ಬರ್ಬೇಕು, ಇಂಥ ಪ್ಲೇಸ್ಗೆ ಬಂದ್ಬಿಟ್ಟು ಒಬ್ನೇ ಸೋಲಾಗಿ ಆರಾಮ್ಸೆ ಇರ್ಬೇಕು. ಏನಂತೀರಾ?
ಓಕೆ, ನಾವು ಇವಾಗ ಆ ಡೆಸ್ಟಿನೇಷನ್ಗೆ ಬಂದಾಯ್ತು ಆಯ್ತಾ. ಇವಾಗ ನಾವು ಬರ್ತಾ ತಗೊಬಂದಿದ್ವಲ್ಲ ಅವೆಲ್ಲ ಒಂದ್ ಕಡೆ ಸೇಫ್ ಆಗಿ ಸ್ಟೋರ್ ಮಾಡಿಡೋಣ ಇಲ್ಲಿ. ಓಕೆ, ಈ ಪ್ಲೇಸ್ ಯಾವ ಥರ ಇದೆ ಅಂತ ಅಂದರೆ ತುಂಬ ಪೀಸ್ಫುಲ್ ಆಗಿದೆ, ಸೈಕ್ ಆಗಿದೆ ಆಯಿತಾ. ನನಗಂತೂ ತುಂಬಾ ಇಷ್ಟ ಈ ಪ್ಲೇಸು. ನಾನು ಯಾವಾಗಲಾದರೂ ಬೇಜಾರಾಯಿತು ಅಂತ ಅಂದರೆ ನೈಟ್ ಆದರೂ ಅಷ್ಟೇ ಮಾರ್ನಿಂಗು ಬೈಕ್ ತೊಗೊಂಡು ನಾನು ನನ್ನ ಫ್ರೆಂಡ್ಸ್ ಎಲ್ಲ ಈ ಪ್ಲೇಸ್ಗೆ ಬರ್ತಾ ಇರ್ತೀವಿ. ಆ್ಯಂಡ್ ಇವತ್ತು ಅವ್ರನ್ನೆಲ್ಲ ಯಾರನ್ನೂ ಕರ್ಕೊಬಂದಿಲ್ಲ, ನಾನು ಒಬ್ಬನೇ ಬಂದಿದ್ದೀನಿ. ಓಕೆ, ಹೆಂಗಿದೆ ನೋಡಿ ಪ್ಲೇಸ್. ಇಂದ ಕೂಗಿದ್ರೆ ಏನಾದ್ರು ಮೊಳಗುತ್ತೋ, ವಯಸ್ಸು ಮೊಳಗುತ್ತೋ ಏನೋ ಗೊತ್ತಿಲ್ಲ. Hello, oh the vibes of Tulasi. ವಾ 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 ವಾ, ಪೀಸ್ ಆಗಿದೆ. I love you Pagal. Love you to ಅನ್ನೋರು ಯಾರೂ ಇಲ್ಲ ಅಲ್ಲಿ. ಓಕೆ, ಇವತ್ತು ನಾನು ಫುಲ್ ದಿನ ಇಲ್ಲೇ ಇದ್ಬಿಟ್ಟು ತುಂಬ ರಿಲ್ಯಾಕ್ಸ್ ಮಾಡಿಕೊಂಡು ಇವತ್ತು ಹೋಗ್ತಾ ಇದ್ದೀನಿ. ಬನ್ನಿ, ಇವಾಗ ಬಂದು ನಾನು ಆಲ್ಮೋಸ್ಟ್ ತುಂಬ ಹೊತ್ತಾಯಿತು. ಅಲ್ಲಿ ಇಲ್ಲಿ ಏನೇನಿದೆ ಎಲ್ಲ ನೋಡ್ಕೊಂಡು ಬಂದೆ. ಸ್ವಲ್ಪ ಇಲ್ಲಿ ನೀರಿದ್ದೆ ಸ್ವಿಮ್ ಮಾಡಿಲ್ಲ ಅಂದರೆ ಮಜಾನೇ ಇರಲ್ಲ. ಬಟ್ ಸ್ವಿಮ್ ಮಾಡೋಕ್ಕಿಂತ ಮುಂಚೆ ಇಲ್ಲಿ ತುಂಬ ತುಂಬ ಮೀನುಗಳಿದ್ದಾವೆ ಆಯಿತಾ. ನಾನು ಯಾವುದಕ್ಕೂ ಒಂದು ನಾನು ಬರ್ತಾ ಗಾಣ ತೊಗೊಬಂದಿದ್ದೀನಿ, ಅದಕ್ಕೆ ಹಾಕ್ತೀನಿ. ಮೀನು ಏನಾದ್ರು ಸಿಕ್ಕಿದ್ರೆ ಎಲ್ಲೇ ಮೀನು ಬೇಯಿಸ್ಕೊಂಡು ತಿನ್ಕೊಂಡು ಹೋಗ್ಬಿಡೋಣ ಅಂತ. ಸೊ ಇವಾಗ ಅದನ್ನು ರೆಡಿ ಮಾಡೋಣ. ಟಂಟಣ. ಅಯ್ಯಯ್ಯೋ, ಪ್ರಾಣಿ ಹಿಂಸೆ ಮಾಡಿಬಿಟ್ಟೆ ಇವತ್ತು.
ಓಕೆ, ಇವಾಗ ಗಾಣಕ್ಕೆ ರೆಡಿ ಆಯಿತು, ಬನ್ನಿ ಹಾಕ್ಬಿಟ್ಟು ಬರೋಣ. ಗಲೀಜಾಗೋಯ್ತು. ಓಕೆ, ಇವಾಗ ಅಲ್ಲಿ ಗಾಣ ಹಾಕಿ ಬಂದಿದ್ದೀನಿ. ಆ್ಯಂಡ್ ಹಾಕಿದ ತಕ್ಷಣ ಏನು ಬೀಳಲ್ಲ ಆಯಿತಾ. ಮನುಷ್ಯನಿಗೆ ತಾಳ್ಮೆ ಬೋತ್ ಇಂಪಾರ್ಟೆಂಟ್ ಹೇ, ತುಂಬ ಇರಬೇಕು. ಇವಾಗ ಬೇರೆ ಸೆಕೆ ಆಗ್ತಿದೆ, ಹೋಗಿ ಸ್ನಾನ ಮಾಡ್ಕೊಂಬರ್ತೀನಿ. ಸಕ್ಕತ್ತಾಗಿದೆ ಗುರು ಇದು. ನೀವು ಬನ್ನಿ ಆಯ್ತಾ, ನಿಮ್ಮ ಫ್ರೆಂಡ್ಸ್ ಜೊತೆಲೆ ಕರ್ಕೊಂಬನ್ನಿ, ಸೈಕಾಗಿದೆ ಪ್ಲೇಸ್ ಮಾತ್ರ. ಓಕೆ, ಫೈನಲಿ ನಂದು ಬಾತಿಂಗ್ ಆಯಿತು. ಇಲ್ಲಿ ಮಸ್ತಾಗುತ್ತೆ ಬ್ರೋ. ಈ ಒಳ್ಳೆ ಸುಮಾರು ಒಂದು ಇಲ್ಲಿ ತನಕ ನೀರು ಬರುತ್ತೆ ಆಯಿತಾ. ಆರಾಮಾಗಿ ಸ್ವಿಮ್ ಮಾಡ್ಕೊಂಡು ಆರಾಮಾಗಿರ್ಬೋದು, ಒಳ್ಳೆ ಸಖತ್ತಾಗಿರುತ್ತೆ. ಬನ್ನಿ, ಮೀನೇನಾದ್ರು ಬಿದ್ದಿದ್ಯಾ ಅಂತ ನೋಡ್ಕೊಂಡು ಬರೋಣ. ಇವಾಗ ಬಿದ್ದಿದ್ರೆ ಕತ್ತರಿಸ್ಕೊಂಡು ತಿಂದ್ಬಿಡೋಣ ಆಯಿತಾ.
ನೋಡಿ ಎಲ್ಲಿ ಗೊತ್ತಾ, ಇಲ್ಲೇ ಶರಾವತಿ ನದಿ ಇದೆ ಆಯಿತಾ. ಇಲ್ಲಿ ಪಕ್ಕದಲ್ಲಿ ಅದ್ರ ದಡ ಫಾರೆಸ್ಟು. ಬಟ್ ನೋಡಿ ಪ್ಲೇಸ್ ಎಲ್ಲ ನೋಡಿ ಎಷ್ಟೊಂದು ಪ್ರಶಾಂತವಾಗಿದೆ. ಇಲ್ಲೇನಾದರೂ ಹಾಸ್ಕೊಂಡು ಮಲ್ಕೊಂಡ್ರೆ 2 ದಿನ ಹೆಚ್ಚಾಗಲ್ಲ. ನಾನು ಆವಾಗಿಂದ ತುಂಬ ಅಬ್ಸರ್ವ್ ಮಾಡ್ತಿದ್ದೀನಿ ಆಯಿತಾ. ಇಲ್ಲಿ ವೈಟ್ ಕಲರ್ದು ತುಂಬ ಚಿಟ್ಟೆಗಳಿದ್ದಾವೆ ನೋಡಿ. ತಪಸ್ ಮಾಡೋದಕ್ಕೆ ಇದು ಹೇಳಿ ಮಾಡಿಸಿದ ಪ್ಲೇಸ್. ಮೆಡಿಟೇಷನ್ ಮಾಡೋಣ. ಮೆಡಿಟೇಷನ್ ಅಂತ ಅಂದರೆ ನಾನು ಅಲ್ಲಿ ಕೂತಲ್ಲೇ ಯೋಚನೆ ಮಾಡಿದೆ, ಓಕೆ ನಾನು ಇವಾಗ ಹೇಗೆ ಹೇಗೆ ಬಂದೆ, ಏನೇನೆಲ್ಲ ವಿಡಿಯೋ ಮಾಡಿದೆ, ಮತ್ತು ಇದನ್ನು ಯಾವ ಥರ ಎಡಿಟ್ ಮಾಡಿ ಔಟ್ಪುಟ್ ಕೊಡ್ಬೋದು ಅಲ್ಲ ಒಂದು ಸಲ ಕ್ಲೀನಾಗಿ ಥಿಂಕ್ ಮಾಡಿಕೊಂಡೆ. ಒಂದು ಒಳ್ಳೆ ಔಟ್ಪುಟ್ ರೆಡಿ ಆಯಿತು ನನ್ನ ಮೈಂಡಲ್ಲೇ. ನನ್ನ ಮೈಂಡೇ ನನಗೆ ಸ್ಟೋರಿ ಬೋರ್ಡ್ ಆಯಿತಾ. ನಾನು ಯಾವುದೇ ಸ್ಟೋರಿ ಬೋರ್ಡ್ ಪ್ಲ್ಯಾನೆಲ್ಲ ಹಾಕ್ಕೊಂಡು ಬರೋಲ್ಲ. ಓಕೆ ಹೀಗೆ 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 ಅಂದ್ಕೊಂಡಿರ್ತೀನಿ, ಅದೊಂದು ಪ್ಲ್ಯಾನ್ ಮಾಡ್ಕೊಂಡು ಹಾಗೆ ಮಾಡ್ತೀನಿ. ಸೊ ನಿಮ್ಮ ಸಪೋರ್ಟು ನನಗೆ ತುಂಬಾ ಮುಖ್ಯ. ನೀವು ಸಪೋರ್ಟ್ ಮಾಡಿದರೆ ನಮ್ಮೂರನ್ನು, ನಮ್ಮವರನ್ನು ತುಂಬ ದೂರ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಕ್ಲೋಸ್ ಮಾಡಲ್ಲ, ಬನ್ನಿ ಹೋಗೋಣ. ನಾನು ಇವಾಗ ಬಂದು ತುಂಬ ಹೊತ್ತಾಯಿತು, ಬಟ್ ಮೀನು ಮಾತ್ರ ಬಿಡ್ತಾ ಇಲ್ಲ. ಮೋಸ್ಟ್ಲಿ ಎಲ್ಲ ಮೀನು ತುಂಬ ಇದ್ದಾವೆ ಆಯಿತಾ, ಆದರೆ ಏನಕ್ಕೂ ಕಚ್ಕೊತಾ ಇಲ್ಲ ಇದು.
ನಾನು ಮೀನು ಈಗ ಬೀಳುತ್ತೆ ಆಗ ಬೀಳುತ್ತೆ ಅಂದ್ಕೊಂತ ತುಂಬ ತುಂಬ ಟೈಮ್ ಆಯಿತು. ಬಟ್ ಮೀನು ಮಾತ್ರ ಬೀಳ್ತಾ ಇಲ್ಲ. ಕಾಯ್ತಾ ಇದ್ದರೆ ಇವತ್ತು ಸಂಜೆ ಆಗುತ್ತೆ. ಸೊ ಅದಕ್ಕೆ ನಾನು ಇವಾಗ ಇಲ್ಲಿಂದ ಹೊರಡ್ತೀನಿ. ಅಂದರೆ ನಾನು ಅಲ್ಲೆಲ್ಲ ಫಾರೆಸ್ಟ್ಗೆಲ್ಲ ಹೋಗಿದ್ದೆ ಆಯಿತಾ, ಒಂದು ಒಳ್ಳೆ ಹಿಂಗೊಂದು ರೌಂಡ್ ಹಾಕಿಬಿಟ್ಟು ಬಂದೆ. ಬಟ್ ಮೀನು ಮಾತ್ರ ಸಿಗ್ತಾ ಇಲ್ಲ. ಬಟ್ ಮೀನು ಏನು ಗೊತ್ತಾ, ತುಂಬ ಮೀನುಗಳಿದ್ದಾವೆ, ಡಿಫ್ರೆಂಟ್ ಡಿಫ್ರೆಂಟ್ ಮೀನುಗಳಿದ್ದಾವೆ. ಬಟ್ ಏನೋ ನನಗೆ ಬೀಳ್ತಾ ಇಲ್ಲ. ಬಟ್ ನನಗೆ ಹಾಕೋಕೆ ಸರಿ ಬಂದಿಲ್ಲ ಅನಿಸುತ್ತೆ. I mean ಮೀನಿನ ಗಾಳ. ಓಕೆ ವೇಟ್, ನಾನೆಲ್ಲ ಫೋಲ್ಡ್ ಮಾಡಿಬಿಡ್ತೀನಿ. ಎಷ್ಟು ತಂಪು ವಾತಾವರಣ ಇದೆ ಅಂದರೆ ಸ್ವಲ್ಪ ಇಲ್ಲೇ ಕೂತ್ ಮಲ್ಕೊಂಡು ಹೋಗ್ಬಿಡೋಣ ಅನಿಸ್ತಿದೆ ಒಂದು ಅರ್ಧ ತಾಸು. ಓಕೆ, ನಾನು ಬಂದು ಇವಾಗ ತುಂಬ ಹೊತ್ತಾಯಿತು. ಆ್ಯಕ್ಚುಲಿ ಏನು ಅಂತ ಅಂದರೆ ಮೀನು ಏನಾದ್ರು ಸಿಗುತ್ತೇನೋ ಅಂತ ಹೇಳಿ ಅದಕ್ಕೆ ಕತ್ತಿ, ಆಮೇಲೆ ಮ್ಯಾಚ್ ಬಾಕ್ಸ್ ಎಲ್ಲ ತೊಗೊಬಂದಿದೆ, ಆಮೇಲೆ ಸಾಲ್ಟ್ ಎಲ್ಲ ತೊಗೊಬಂದಿದೆ ಆಯಿತಾ. ಅಂದರೆ ಲೈಕ್ ಏನಾದರೂ ಮಾಡಿಕೊಂಡು ತಿಂದು ಅದನ್ನು ವಿಡಿಯೋ ಏನಾದರೂ ಹಾಕೋಣ ಅಂತ ಹೇಳಿ. ಬಟ್ ತುಂಬ ಹೊತ್ತು ವೇಟ್ ಮಾಡಿದೆ, ಬಟ್ ಏನೂ ಸಿಕ್ಕಿಲ್ಲ. ತುಂಬ ಹೊತ್ತಾಯಿತು. ಇಲ್ಲೇ ಆರಾಮಾಗಿ ಮಲ್ಕೊಂಡಿದ್ದೆ, ಸ್ವಲ್ಪ ಹೊತ್ತು ಸ್ವಿಮ್ ಮಾಡಿದೆ, ಈಜಾಡಿದೆ, ಆಮೇಲೆ ನೀರು ಮೀನಿಗೆ ಗಾಳ ಹಾಕಿದೆ, ಸಿಕ್ಕಿಲ್ಲ. ಈ ಪ್ಲೇಸ್ ಹೆಂಗಿದೆ ಅಂದರೆ ತುಂಬ ಚೆನ್ನಾಗಿದೆ. ನೀವೇನಾದರೂ ನಿಮ್ಮ ಫ್ರೆಂಡ್ಸ್ ಜೊತೆ ಕರ್ಕೊಂಬರೋದಿದ್ರೆ ಕರ್ಕೊಬಂದು ಇಲ್ಲಿ ಏನು ಗೊತ್ತಾ ಅಂದರೆ ನಾನು ಇವತ್ತು ಒಬ್ಬನೇ ಬಂದಿದ್ದೀನಿ ಆಯಿತಾ. ಅಂದರೆ ನಿಮ್ಮ ಫ್ರೆಂಡ್ಸ್ ಜೊತೆ ನೀವು ಕರ್ಕೊಬಂದು ಇಲ್ಲಿ ಆರಾಮಾಗಿ, ಓಕೆ ಅಂದರೆ ನಾನು ನಾನ್ ವೆಜ್ ಫ್ರೀ ಆಯಿತಾ. ಓಕೆ, ನೀವೇನಾದ್ರು ಬಂದು ನಾನ್ ವೆಜ್ ಮಾಡಿಕೊಂಡು ಫ್ಯಾಮಿಲಿ ಜೊತೆ ಈಗ ಒಂದು ಸಂಡೇ ಹಿಂಗೆ ಬಂದುಬಿಟ್ಟು ಫ್ಯಾಮಿಲಿ ಜೊತೆ ಅಥವಾ ಫ್ರೆಂಡ್ಸ್ ಜೊತೆ ಸಂಡೇ ಬಂದುಬಿಟ್ಟು ಆರಾಮ್ಸೆ ಇಲ್ಲಿ ಪಾರ್ಟಿ ಮಾಡ್ಕೊಂಡು ಹೋಗ್ಬೋದು. ಏನು ಡಿಸ್ಟರ್ಬೆನ್ಸ್ ಇಲ್ಲ. ಹೇಗಿದೆ ಅಂತ ಅಂದರೆ ಪ್ಲೇಸು, ನಾನು ಹೇಳ್ತಿರ್ತೀನಲ್ಲ ಸ್ವರ್ಗಕ್ಕೆ, ನಾನು ಹೇಳ್ತಾನೆ ಇರ್ತೀನಲ್ವ ನಿಮಗೆ, ಸ್ವರ್ಗದ ಮೇಲೆ 3 ಮೆಟ್ಲು ಅಂತ ಹೇಳ್ಬಿಟ್ಟು ಹಾಗಿದೆ ಪ್ಲೇಸು. ಓಕೆ, ನಾನು ಇಲ್ಲಿಂದ ಹೊರಡ್ತಾ ಇದ್ದೀನಿ. ಆ್ಯಂಡ್ ನಮ್ಮ ಹೋಗೋಕ್ಕಿಂತ ಕೊನೆ ಒಂದು ಮಾತು, ಪ್ರೀತಿಸಿ ಪ್ರೀತಿಸಿ ಪ್ರೀತಿಸಿ. ಪ್ರೀತಿಸೋದ್ರಿಂದ ಕಳ್ಕೊಳ್ಳೋದೇನು ಏನೂ ಇಲ್ಲ. ಯಾರಾದರೂ ಹೌದು ತುಂಬ ಪ್ರೀತಿಸಿದ್ದೀನಿ ಆದರೂ ಕಳ್ಕೊಂಡಿದ್ದೀನಿ ಅಂದರೆ ಲೋಡಕ್ಕೆ ಬಾ, ನಾನು ಹೇಳ್ತಿರೋದೀನಿ, ನೀನೇನು ಕಳ್ಕೊಂಡಿಲ್ಲ, ಅವರು ನಿನ್ನನ್ನು ಕಳ್ಕೊಂಡಿರ್ತಾರೆ. ಸೊ ನಾನು ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ take care, bye bye, love you and support ತುಂಬಾ ಬೇಕು. ಯಾಕಂದರೆ ಇನ್ನು 6 ತಿಂಗಳೇ ಇದೆ, ಇನ್ನು 6 ತಿಂಗಳೊಳಗಡೆ ನನ್ನ ಚಾನಲ್ ಹಿಟ್ ಮಾಡಬೇಕು. ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ ಅಂತ ಹೇಳ್ದ ಅಲ್ಲಿವರೆಗೂ take care, bye bye, love you.